ಭೂಮಿಯನ್ನು ಭೂದೇವಿ ಎಂದು ಕರೆಯಲಾಗುತ್ತೆ. ಈಕೆಯನ್ನು ದೇವರ ರೂಪದಲ್ಲಿ ಪೂಜಿಸಲಾಗುತ್ತದೆ. ಹಾಗಾದರೆ ಯಾರೀ ಭೂದೇವಿ? ಭೂದೇವಿಯ ಜನನದ ಬಗ್ಗೆ ನಿಮಗೆ ಗೊತ್ತಾ? ಭೂದೇವಿಯ ಬಗ್ಗೆ ತಿಳಿಯಲೇಬೇಕಾದ ಕೆಲವೊಂದು ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕಲಿಯುಗದ ದೈವ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶನಿ ಗ್ರಹವನ್ನು ಶನಿಯೊಂದಿಗೆ ಹೇಗೆ ಸಂಪರ್ಕಿಸ್ತೀವೋ ಹಾಗೆ ನಾವು ಭೂಮಿಯನ್ನು ಭೂಗ್ರಹದೊಂದಿಗೆ ಸಂಪರ್ಕ ಮಾಡ್ತೀವಿ. ಪುರಾಣಗಳ ಪ್ರಕಾರ ಭೂಮಿ ತಾಯಿ ಯಾರೆಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪುರಾಣದ ಪ್ರಕಾರ ಭೂತಾಯಿ ಭಗವಾನ್ ಮಹಾವಿಷ್ಣುವಿನ ಪತ್ನಿ. ದಕ್ಷಿಣ ಭಾರತದ ನಂಬಿಕೆಯ ಪ್ರಕಾರ ಭೂಮಿಯನ್ನು ಸಂಸ್ಕೃತದಲ್ಲಿ ಭೂಮಿ ಅಂತ ಕರೆಯುತ್ತಾರೆ, ಪೃಥ್ವಿ ಅಂತ ಕರೀತಾರೆ. ಪೌರಾಣಿಕ ನಂಬಿಕೆಯಲ್ಲಿ ಇವಳನ್ನು ಭೂದೇವಿ ಅಂತ ಕರೆಯಲಾಗುತ್ತೆ. ಇನ್ನು ಕೆಲವು ಪುರಾಣಗಳಲ್ಲಿ ಈಕೆಯನ್ನು ವಿಷ್ಣುವಿನ ಪತ್ನಿ ಎಂದು ಹೇಳಲಾಗಿದೆ. ಹೆಚ್ಚಿನ ವಿಷ್ಣು ದೇವಾಲಯಗಳಲ್ಲಿ ಆತನನ್ನು ಶ್ರೀದೇವಿಯೊಂದಿಗೆ ಹಾಗೂ ಭೂದೇವಿಯೊಂದಿಗೆ ಪೂಜಿಸಲಾಗುತ್ತೆ. ಅನೇಕ ವರಹ ದೇವಾಲಯಗಳಲ್ಲಿ ವರಹ ದೇವರ ಮಡಿಲಲ್ಲಿ ಭೂದೇವಿ ಕುಳಿತಿರುವಂತೆ ತೋರಿಸಲಾಗಿದೆ. ರಾಕ್ಷಸ ನರಕಾಸುರನು ವರಾಹ ಮತ್ತು ಪೃಥ್ವೀದೇವಿಯ ಮಗ ಎಂದು ಶ್ರೀಮದ್ ಭಗವತ್ ಪುರಾಣದಲ್ಲಿ ಹೇಳಲಾಗಿದೆ. ದಕ್ಷಿಣ ಭಾರತದ ಮತ್ತೊಂದು ನಂಬಿಕೆಯ ಪ್ರಕಾರ ಒಮ್ಮೆ ಸತ್ಯಯುಗದಲ್ಲಿ ಹಿರಣ್ಯಾಕ್ಷನು ಆಕೆಯನ್ನು ಸಮುದ್ರಕ್ಕೆ ಎಸಿತಾನೆ. ನಂತರ ಶ್ರೀಹರಿ ವಿಷ್ಣು ವರಹ ರೂಪವನ್ನು ತೆಗೆದುಕೊಂಡು ಆಕೆಯನ್ನು ರಕ್ಷಿಸ್ತಾನೆ, ಹಾಗೆ ರಾಕ್ಷಸನನ್ನು ಸಂಹಾರ ಮಾಡ್ತಾನೆ. ಅವಳು ತ್ರೇತಾಯುಗದಲ್ಲಿ ಸೀತೆಯ ಅವತಾರವನ್ನು ತೆಗೆದುಕೊಂಡು ರಾಮನಿಗೆ ಸೇವೆಯನ್ನು ಸಲ್ಲಿಸ್ತಾಳೆ ಎಂದು ಸಹ ಹೇಳಲಾಗಿದೆ. ದ್ವಾಪರ ಯುಗದಲ್ಲಿ ಸತ್ಯಭಾಮೆಯ ಅವತಾರ ತಳೆದು ಶ್ರೀಕೃಷ್ಣನ ಸೇವೆಯನ್ನು ಮಾಡ್ತಾಳೆ. ಇದಲ್ಲದೆ ಕುಂತಿಯನ್ನ ಭೂಮಿಯ ಅವತಾರ ಅಂತಾನೂ ಹೇಳಲಾಗುತ್ತೆ. ಇನ್ನು ಉತ್ತರ ಭಾರತದ ನಂಬಿಕೆಯ ಪ್ರಕಾರ ತಾಯಿ ಸೀತಾ ಭೂದೇವಿಯ ಮಗಳು. ಆಕೆಯ ಮಗನ ಹೆಸರು ಮಂಗಳದೇವ. ಅವನು ಮಂಗಳ ಗ್ರಹದ ಅಧಿಪತಿ. ಪೃಥುವಿನ ತಂದೆಯ ಹೆಸರು ಪೃಥು ಎಂದು ಹೇಳಲಾಗುತ್ತೆ. ವಿಷ್ಣುವಿನ ಭಾಗದಿಂದ ಪೃಥು ಪ್ರಕಟಗೊಂಡಿದ್ದ. ಪೃಥುವನ್ನ ಭೂಮಿಯ ಮೊದಲ ರಾಜ ಎಂದು ಹೇಳಲಾಗುತ್ತೆ. ಪೃಥು ಮೊದಲು ಜಮೀನನ್ನು ಹದಗೊಳಿಸಿ ಕೃಷಿಯನ್ನು ಆರಂಭಿಸಿ ಸಾಮಾಜಿಕ ವ್ಯವಸ್ಥೆಗೆ ತಳಪಾಯ ಹಾಕಿದ್ದ. ಅಂದಿನಿಂದ ಜನರು ಗುಹೆಗಳನ್ನು ತೊರೆದು ಮನೆಗಳನ್ನು ನಿರ್ಮಿಸಿಕೊಂಡು ವಾಸ ಮಾಡಲು ಪ್ರಾರಂಭಿಸುತ್ತಾರೆ. ಪೃಥು ಭೂಮಿಯನ್ನು ತನ್ನ ಮಗಳೆಂದು ಸ್ವೀಕರಿಸಿ ಅದಕ್ಕೆ ಪೃಥ್ವಿ ಎಂದು ಹೆಸರಿಟ್ಟ. ಹಾಗಾಗಿ ಭೂಮಿಗೆ ಪೃಥ್ವಿ ಅನ್ನುವ ಹೆಸರೂ ಬಂತು. ಮತ್ತೊಂದು ದಂತಕಥೆಯ ಪ್ರಕಾರ ಭಗವಾನ್ ವಿಷ್ಣು ದೇವರ್ಷಿ ನಾರದನಿಗೆ ಈ ಭೂಮಿಯು ಮಧು ಮತ್ತು ಕೈಟಭರ ಕೊಬ್ಬಿನಿಂದ ತುಂಬಿ ಹೋಗಿದೆ. ದುರ್ಗಾಮಾತೆ ಇಬ್ಬರನ್ನು ಕೊಂದಾಗ ಅವರ ದೇಹದಿಂದ ಮೇದ ಹೊರಬಂತು. ಅದು ಸೂರ್ಯನ ಪ್ರಖರತೆಗೆ ಒಣಗಿ ಇದರಿಂದ ಆ ಕಾಲದಲ್ಲಿ ಭೂಮಿಗೆ ಮೇದಿನಿ ಎಂಬ ಹೆಸರು ಬಂತು ಎಂದು ಹೇಳಲಾಗುತ್ತೆ. ಇನ್ನು ಬ್ರಹ್ಮವೈವರ್ತ ಪುರಾಣದ ಪ್ರಕಾರ ಪ್ರಕೃತಿ ವಿಭಾಗದಲ್ಲಿ ಭೂಮಾತೆಯ ದರ್ಶನದಿಂದ ಮಗ ಮಂಗಳನ ಜನನದವರೆಗಿನ ಸಂಪೂರ್ಣ ಕಥೆಯನ್ನು ನೀಡಲಾಗಿದೆ. ಮತ್ತೊಂದು ದಂತಕಥೆಯ ಪ್ರಕಾರ ಮಹಾವಿರಾಟ ಪುರುಷನು ಶಾಶ್ವತವಾಗಿ ನೀರಿನಲ್ಲಿ ವಾಸ ಮಾಡ್ತಾನೆ. ಕಾಲಾನಂತರದಲ್ಲಿ ಮಹಾವಿರಾಟ್ನ ರೋಮಕೂಪದಿಂದ ಭೂಮಿ ಹುಟ್ಟಿಕೊಂಡಳು ಎಂದು ಸಹ ಹೇಳಲಾಗುತ್ತೆ. ಕೆಲವು ಕಥೆಗಳಲ್ಲಿ ಭೂಮಿ ತಾಯಿಯನ್ನು ಮಹರ್ಷಿ ಕಶ್ಯಪನ ಮಗಳು ಎಂದು ಸಹ ಹೇಳಲಾಗಿದೆ. ಬ್ರಹ್ಮ ವೈವರ್ತ ಪುರಾಣದ ಪ್ರಕಾರ ರಾಕ್ಷಸ ರಾಜ ಹಿರಣ್ಯಕಶಿಪುವಿನ ಸಹೋದರ ಹಿರಣ್ಯಾಕ್ಷನು ವರಾಹಕಲ್ಪದಲ್ಲಿ ಭೂಮಿಯನ್ನು ಕದ್ದು ಸಾಗರಕ್ಕೆ ಕೊಂಡೊಯ್ತಾನೆ. ಭಗವಾನ್ ವಿಷ್ಣುವು ವರಾಹನಾಗಿ ಅವತರಿಸ್ತಾನೆ, ಹಿರಣ್ಯಾಕ್ಷನನ್ನು ಕೊಲ್ತಾನೆ. ಭೂಮಿ ಭೂಮಿಯನ್ನು ಪಾತಾಳದಿಂದ ಹೊರತೆಗೆದ ನಂತರ ಪರಮಪಿತ ಬ್ರಹ್ಮನು ಜಗತ್ತನ್ನು ಸೃಷ್ಟಿಸಿ ಭೂಮಿಯನ್ನು ಸಮುದ್ರದ ಮೇಲೆ ಇರಿಸ್ತಾನೆ. ಪೃಥ್ವಿಯು ಫಲರೂಪದಲ್ಲಿ ಬಂದು ವರಾಹ ರೂಪದಲ್ಲಿದ್ದ ಶ್ರೀಹರಿಯನ್ನು ಪೂಜಿಸ್ತಾಳೆ. ಭೂಮಿಯ ಸುಂದರ ಆಕರ್ಷಣೀಯ ರೂಪವನ್ನು ನೋಡಿದ ಶ್ರೀಹರಿಯು ಮೋಹಗೊಂಡು ಭೂಮಿಯನ್ನು ಸಂಬಂಧವನ್ನು ಬೆಳೆಸಿ ಸಂಯೋಗದಿಂದ ಕಾಲಾನಂತರದಲ್ಲಿ ಭೂಮಿಯ ಗರ್ಭದಿಂದ ಭವ್ಯವಾದ ಮಗು ಜನಿಸುತ್ತೆ. ಅದನ್ನೇ ಮಂಗಳ ಅಂತ ಕರೆಯಲಾಗುತ್ತೆ. ಈ ಕಥೆಯನ್ನು ದೇವಿ ಭಾಗವತದಲ್ಲಿ ವಿವರಿಸಲಾಗಿದೆ. ಇದು ಭೂದೇವಿ ಬಗ್ಗೆ ಇರುವಂತಹ ಸಂಪೂರ್ಣವಾದ ವಿವರ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾರು ಈ ಕಥೆಯನ್ನು ಹೇಳ್ತಾರೋ ಕೇಳ್ತಾರೋ ಅವರಿಗೆ ಭೂಮಿಗೆ ಸಂಬಂಧಪಟ್ಟ ಎಲ್ಲ ಅಂತ ಎಲ್ಲ ಥರದ ಪರಿ ತೊಂದರೆಗಳು ಪರಿಹಾರವಾಗುತ್ತವೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಜೈ ಭೂದೇವಿ ಎಂದು ಕಮೆಂಟ್ ಮಾಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.